ಅವ್ರು ಮಾತಾಡಂಗೆ ಇಲ್ಲ, ಕಿಚ್ಚ ಅಂತಂದ್ರೆ ಮಾತಾಡಂಗೆ ಇಲ್ಲ, ಮ್ಯಾಕ್ಸಿಮಮ್ ಮಾಸೆ ಅದು ಯಾವಾಗಲೂ.
ಕೃಷ್ಣ ಅವರು ಕೃಷ್ಣ ತರನೇ ಆಟ ಆಡಿದ್ದಾರೆ. ಜೈ ಕಿಚ್ಚ ಬಾಸ್, ಜೈ Karnataka bulldozers.
All the best, all the very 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 best.
Ganesh ಅವ್ರದ್ದು ಬೌಲಿಂಗ್ ಸೂಪರ್ ಆಗಿತ್ತು. ನಾಲ್ಕು ವಿಕೆಟ್ ತೆಗೆದ್ರು, ಬೆಂಕಿ, ಫುಲ್ ಖುಷಿ ಆಯ್ತು.
ಫಸ್ಟ್ ತವರ್ ನಾಡಲ್ಲಿ ಬಂದು ಫಸ್ಟ್ನೇ ಮ್ಯಾಚ್ ಗೆದ್ದಿದ್ದಾರೆ. ಹೈದರಾಬಾದ್ ಅವ್ರ ಟೀಮ್ ಸೋಲಿಸಿ ನಾವು ಗೆದ್ದಿದ್ದೀವಿ.
Sudeep always Kichcha batting, Rajiv ಚೆನ್ನಾಗಿ ಆಡಿದ್ರು.
ನಮಸ್ತೆ, ನೀವು ನೋಡ್ತಾ ಇದ್ರೆ filmibeat kannada, ನಾನು ಯಶವಂತ್. ಕರೆಕ್ಟಾಗಿ ಟೈಮ್ 12 ಗಂಟೆ. ಸೊ ಈಗ CCLನಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ಅದ್ಧೂರಿಯಾಗಿ ಸಕ್ಕದಾಗಿ ಈಗ ತಾನೇ ಗೆದ್ದಿದ್ದಾರೆ, ಅದು ಕೂಡ Telugu warriors ವಿರುದ್ಧ. ಸೊ ಸಕ್ಕದಾಗಿತ್ತು ಮ್ಯಾಚ್ ಅಂತೂ. ನೀವಂತೂ ಮನೇಲಿ ಕೂತ್ಕೊಂಡು ಆರಾಮಾಗಿ ಎಂಜಾಯ್ ಮಾಡಿರ್ತೀರ. ಸದ್ಯಕ್ಕೆ ನಾನು ಈಗ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿದ್ದೀನಿ. ಈಗ ತಾನೇ ನೋಡಿರುವಂಥ ಕ್ರೌಡ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಆ ಕ್ರೌಡ್ ಎಲ್ಲರೂ ಕೂಡ ಆಚೆ ಬರ್ತಾರೆ. ಯಾರ್ಯಾರು ಏನೇನೆಲ್ಲ ಹೇಳ್ತಾರೆ, ಎಷ್ಟು ಎಕ್ಸೈಟ್ ಆಗಿತ್ತು ಮ್ಯಾಚ್, ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇಂಟ್ರೆಸ್ಟಿಂಗ್ ಆಗಿರುತ್ತೆ ಎಪಿಸೋಡ್, ನೋಡ್ತಾ ಹೋಗಿ.
ಡಾರ್ಲಿಂಗ್ ಕೃಷ್ಣ ಸಖತ್ತಾಗಿ ಆಡಿದ್ರು, ಕರಣ್ ಚೆನ್ನಾಗಿ ಆಡಿದ್ರು, Sagar super fielding catch, bowling as usual Chandan ಚೆನ್ನಾಗಿ ಮಾಡಿದ್ರು, ನಮ್ಮ ಗಣೇಶ್ ಲಾಸ್ಟ್ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು.
ಚೆನ್ನಾಗಿತ್ತು ಮ್ಯಾಚ್, ಇಷ್ಟ ಆಯಿತು. ಆಲ್ವೇಸ್ ಕಿಚ್ಚ, ಅವ್ರ ಆ್ಯಕ್ಟಿಂಗು ಎಲ್ಲ ಫೇವ್ರೆಟ್ ಪರ್ಸನ್ನು. ಸೊ ಕ್ರಿಕೆಟು ಚೆನ್ನಾಗಿ ಆಡ್ತಾರೆ, ಚೆನ್ನಾಗಿ ಇಷ್ಟ ಆಯಿತು.
ನಮಗೆ ಕಿಚ್ಚ ಕ್ಯಾಪ್ಟನ್ಸಿ ಇಷ್ಟ ಆಯಿತು, ಚಂದನ್ ಬೌಲಿಂಗ್ ಇಷ್ಟ ಆಯಿತು, ಗಣೇಶ್ ಲಾಸ್ಟ್ ಚೆನ್ನಾಗಿ ಮಾಡಿದ್ರು, ನಮ್ಮ ಡಾರ್ಲಿಂಗ್ ಕೃಷ್ಣ ಫಸ್ಟ್ ಇನ್ನಿಂಗ್ಸ್ ಚೆನ್ನಾಗಿ ಆಡಿದ್ರು. So over all team performance good ಇತ್ತು. ನಾವು ಫಸ್ಟ್ ಟೈಮ್ ಬಂದಿದ್ದು, ತುಂಬ ಹ್ಯಾಪಿ ಆಗಿತ್ತು, ಚೆನ್ನಾಗಿತ್ತು.
ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ.
All the best.
All the best. Ganesh ಅವ್ರದ್ದು ಬೌಲಿಂಗ್ ಸೂಪರ್ ಆಗಿತ್ತು. ನಾಲ್ಕು ವಿಕೆಟ್ ತೆಗೆದ್ರು, ಬೆಂಕಿ, ಫುಲ್ ಖುಷಿ ಆಯ್ತು.
ಫುಲ್ ಬೆಂಕಿ. ಗಣೇಶ್ ಲಕ್ಕಿ ಪ್ಲೇಯರು, ಆರಾಮಾಗಿ ಆಡಿದ್ರೆ final win.
Darling Krishna heavy batting, ಕೊಡ್ತಾ ಇರೋದೇ ಇಸ್ಕೊತಾ ಇರೋದೇ, ಚಟ ಪಟ ಪಟ್. ಫೇವ್ರೇಟ್ ರಾಜು, ನಮ್ಮ ಫೇವ್ರೇಟ್ ಪ್ಲೇಯರ್ ರಾಜು.
ನಮ್ಮ ಫೇವ್ರೇಟ್ ಸುದೀಪ್.
ಸುದೀಪ್.
ನಮ್ಮ favourite player golden star Ganesh.
Gold gold
Gold ಬಿಟ್ಟು ನಾಲ್ಕು ಡೈಮಂಡ್ ತಗೊಂಡ.
ಡಾರ್ಲಿಂಗ್ ಕೃಷ್ಣ ಅವ್ರದ್ದು ಡಾರ್ಲಿಂಗ್ ಕೃಷ್ಣ ಅವ್ರದ್ದು ಬ್ಯಾಟಿಂಗ್ ಚೆನ್ನಾಗಿತ್ತು, ಗೋಲ್ಡನ್ ಸ್ಟಾರ್ ಗಣೇಶ್ ಬೌಲಿಂಗ್ ಚೆನ್ನಾಗಿತ್ತು, ಸುದೀಪ್ ಅವ್ರದ್ದು ಕ್ಯಾಪ್ಟನ್ಶಿಪ್ ಚೆನ್ನಾಗಿತ್ತು.
ಬ್ಯೂಟಿಫುಲ್ ಡೈಮಂಡ್ಸ್.
ಟೋಟಲ್ ಆಗಿ ಕರ್ನಾಟಕ ಬುಲ್ಡೋಸರು ಗೆದ್ದು ಖುಷಿಯಿಂದ ಬೀಗಿ ನಾವು ಕಡಲೆ ಬೀಜ ತಿಂತಾ ಇದೀವಿ.
ಫಸ್ಟ್ ಮ್ಯಾಚು ಚೆನ್ನಾಗಿ ವಿನ್ ಆಗಿದ್ದಾರೆ. ಆಲ್ the best, ಒಳ್ಳೇದಾಗ್ಲಿ.
ನಾವು CCL fans.
Karnataka bulldozer.
Thank you.
Thank you, thank you.
Finally ಈ ಸಲ ಕಪ್ ನಮ್ದೇ.
ಫುಲ್ಲು ಕಿರ್ಚಾಡ್ಬಿಟ್ಟಿದ್ದೀವಿ, ಧ್ವನಿ ಎಲ್ಲ ಒಡೆದು ಬಿಟ್ಟಿದೆ. ನಾವು CCLಗೆ ಹೋಗಿದ್ವಿ, ಕರ್ನಾಟಕ ಬುಲ್ಡೋಸರ್ ಗೆಲ್ಲೆ ಅಂತ ಹೋಗಿದ್ವಿ. ಫಸ್ಟು ತವರ್ನಾಡಲ್ಲಿ ಬಂದು ಫಸ್ಟ್ನೇ ಮ್ಯಾಚ್ ಗೆದ್ದಿದ್ದಾರೆ. ಹೈದರಾಬಾದ್ ಅವ್ರ ಟೀಮ್ ಸೋಲಿಸಿ ನಾವು ಗೆದ್ದಿದ್ದೀವಿ. ತುಂಬ ಖುಷಿಯಾಗಿದೆ, ಈ ಫುಲ್ ಖುಷಿಯಾಗಿದೆ ಅಣ್ಣ. ಜೈ ಕಿಚ್ಚ, ಜೈ CCL, ಜೈ ಕರ್ನಾಟಕ ಮಾತೆ, ಜೈ
RCB.
ಫಸ್ಟ್ ಎಕ್ಸ್ಪೀರಿಯನ್ಸ್, ನಾನು ಇದಕ್ಕಿಂತ ಮುಂಚೆ ನೋಡಿರ್ಲಿಲ್ಲ. ಸೊ ನನಗೆ ತುಂಬಾ ಖುಷಿ ಆಯ್ತು ನೋಡಿ, ಕಣ್ ತುಂಬ್ಕೊಂಡ್ಬಿಡ್ತು.
ಡಾರ್ಲಿಂಗ್ ಕೃಷ್ಣನು ತುಂಬಾ ಇಷ್ಟ ಆದ್ರು. ಅವರು ಫುಲ್ ಕ್ಯೂಟ್ ಆಗಿದ್ರು, ಫುಲ್ ಚೆನ್ನಾಗಿ ಆಡಿದ್ರು, ಎಲ್ಲ ಚೆನ್ನಾಗಿತ್ತು.
ನನಗೆ ರಾಜೀವ್ ಇಷ್ಟ ಆದರು. ಸಖತ್ ಬ್ಯಾಟಿಂಗ್, ಹಂಗೆ ಸಿಕ್ಸಸ್ ಎಲ್ಲ ಸೆಕೆಂಡ್ ಟೈರ್ಗೆಲ್ಲ ಹೊಡೆದ್ರು, ಅದೇ ಇಷ್ಟ ಆಯಿತು. ಫೀಲ್ಡಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ರು.
ಡಾರ್ಲಿಂಗ್ ಕೃಷ್ಣವ್ರು ಸಕ್ಕತ್ತಾಗಿ ಆಡಿದ್ರು ಮಾತ್ರ. ಫಸ್ಟ್ ಮ್ಯಾಚು 80 ಸ್ಕೋರ್ ಹೊಡೆದ್ರು. ಸೆಕೆಂಡ್ ಮ್ಯಾಚಲ್ಲಿ ಆಡೋಕ್ಕಾಗಲಿಲ್ಲ, ಇಂಜುರಿ ಆಗಿತ್ತಂತ, ಅದಕ್ಕೇ ಸ್ವಲ್ಪ ಬಿಟ್ಕೊಟ್ಬಿಟ್ರು ಅಷ್ಟೇ. ಸಕ್ಕತ್ತಾಗಿ ಆಡಿದ್ರು ಕರ್ನಾಟಕ ಬುಲ್ಡೋಸರ್ಸ್. ಎಲ್ಲೋದ್ರು Karnataka bulldozers.
All the best, all the very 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 best. Please ಒಂದ್ಸತಿ ಆದ್ರೂ ಹತ್ರದಿಂದ ಮೀಟ್ ಮಾಡಕ್ ನನಗೆ ಚಾನ್ಸ್ ಕೊಡಿ, please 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 please. Kichcha love you, Kichcha love you.
All the best.
ಸುದೀಪ್ನ first time ನೋಡಿ ಸೂಪರ್ ಅನ್ಸ್ತು. ಎಲ್ಲ ಎಲ್ಲರೂ ಫ್ಯಾನ್ಸು ಸುದೀಪ್ದು ಎಲ್ಲ ಬಂದು ಅಲ್ಲಿ ಕೊನೆ ತನಕನೂ ಕಿಚ್ಚ ಕಿಚ್ಚ ಅಂತ ಕಿರ್ಚಿದ್ರು. ಯಾರು ನೋಡಿದ್ರೆ ನಾವುಗಳೇ ಕಿರ್ಚಿದ್ದು, ಮುಗಿಸ್ಕೊಂಡು ಬಂದಿದ್ದೀವಿ.
ಮತ್ತೆ ಡಾರ್ಲಿಂಗ್ ಕೃಷ್ಣ ಸಿಕ್ಸಸ್ಸು ಫೋರ್ಸು ಸಕ್ಕತ್ತಾಗಿ ಹೊಡೆದ್ರು. ತುಂಬ ಅಂದರೆ ಮ್ಯಾಚ್ ಫುಲ್ ಥ್ರಿಲ್ಲಿಂಗ್ ಆಗಿತ್ತು. ಸ್ಟಾರ್ಟಿಂಗ್ ಅವ್ರ ಕಡೆನೂ ತುಂಬ ಚೆನ್ನಾಗಿ ಹೊಡೆದ್ರು, ಅವ್ರ ಕ್ಯಾಪ್ಟನ್ ಅಖಿಲ್ ಮತ್ತು ಅವರು. ಮತ್ತು ನೆಕ್ಸ್ಟ್ ನಮ್ಮ ಕಡೆ ರಾಜೀವ್, ನಿಮ್ಗೆ ಗೊತ್ತಲ್ಲ, ಎಕ್ಸ್ಪ್ಲೋಸಿವ್, ಸೇಮ್ ಅದೇ ಥರ ಡಾರ್ಲಿಂಗ್ ಫಸ್ಟ್ ಇನ್ನಿಂಗ್ಸ್ ಸೈಕ್ ಹೊಡೆದ್ರು. ಸೆಕೆಂಡ್ ಇನ್ನಿಂಗ್ಸ್ ಪರವಾಗಿಲ್ಲ, ಆದ್ರೂ ರಾಜೀವ್ ಸಿಕ್ಸಸ್ ಫೋರ್ ಮುಖಾಂತರ ಇದು ಮಾಡೋ ಬಾಲಿಂಗಲ್ಲೂ ಕಮ್ಮಿ ಇರಲಿಲ್ಲ, ಒಳ್ಳೊಳ್ಳೆ ಸ್ಪೆಲ್ ಹಾಕಿದ್ರು. ಗಣೇಶ್ ಅವರು 4 ವಿಕೆಟ್ಸು 5 ವಿಕೆಟ್ಸ್ ತೆಗೆದ್ರು. ಮತ್ತು ರಾಜೀವ್ ಕ್ಯಾಚ್ಗಳು, ಮತ್ತು ಸಾಗರ್ ಏನೋ ಕ್ಯಾಚ್ ಹಿಡಿದ್ರು, ಒಂದು ಡೈವಿಂಗ್ ಕ್ಯಾಚ್, ಅದು ಸಖತ್ತಾಗಿತ್ತು.
ಚೆನ್ನಾಗಿತ್ತು ಅಷ್ಟೇ, ಚೆನ್ನಾಗಿತ್ತು. ಅವನ ನಮ್ಮ ಕಡೆ ತಿರುಗ್ಲಿಲ್ಲ ಸುದೀಪ್, ಚೆನ್ನಾಗಿ ಕಿಚ್ಚಿದ್ವಿ ಅಷ್ಟೇ.
ರಾಜೀವ್
ರಾಜೀವ್
ರಾಜೀವ್ ಕ್ಯಾಚ್, ಫೀಲ್ಡಿಂಗ್ ಇಷ್ಟ ಆಯ್ತು.
ಫೀಲ್ಡಿಂಗ್ ಇಷ್ಟ ಆಯ್ತಾ?
Kichcha Sudeep.
Kiccha Sudeep. ನಿಮ್ಗೆ?
Kiccha Sudeep.
ಎಲ್ಲ ಕಿಚ್ಚ ಸುದೀಪ್ ಫ್ಯಾನ್ಸ್ ಇದ್ದೀರಾ? ಕೂಗುದ್ರಲ್ಲ, ಅದ್ ಹೆಂಗ್ ಕೂಗುದ್ರಿ ಅಂತ ಒಂದ್ಸರಿ ಹೇಳಿ.
ಬ್ಯಾಟಿಂಗ್ ಕಾಂಬಿನೇಷನ್ಸ್ ಎಲ್ಲ ಚೆನ್ನಾಗಿತ್ತು. ಒಂದು ಸ್ವಲ್ಪ ಬಾಲಿಂಗ್ನಲ್ಲಿ ಅಲ್ಲಿ ಇಲ್ಲಿ ಇದಾಯಿತು, ಅದನ್ನು ಇಂಪ್ರೂವ್ ಮಾಡ್ಬೋದು. ಆಮೇಲೆ ಸ್ವಲ್ಪ ಫೀಲ್ಡಿಂಗ್ನಲ್ಲಿ ಕೆಲವೊಂದು ಕಡೆ ಎಕ್ಸಿಲೆಂಟ್ ಫೀಲ್ಡಿಂಗ್ ಇತ್ತು, ಕೆಲವೊಂದು ಕಡೆ ಸಿಲ್ಲಿ ಕ್ಯಾಚ್ನ ಡ್ರಾಪ್ ಮಾಡಿದ್ರು, ಅದನ್ನು ಇದು ಮಾಡಿದ್ರೆ ಎಕ್ಸಿಲೆಂಟ್ ಇತ್ತು. ಇವ್ರು ಇದೇ ಇಂಪ್ರೂವ್ ಮಾಡಿದ್ರೆ ಪಕ್ಕಾ ಕಪ್ ಗೆದ್ದೇ ಗೆಲ್ತಾರೆ.
ಯಾ, ಎಲ್ಲರೂ ಚೆನ್ನಾಗಿ ಆಡಿದ್ರು. Telugu Warriors. Okay, we played good, but ತುಂಬ ಸ್ಟ್ರಾಂಗ್ ಇದೆ. ಬಟ್ ಈ ಸಲ ಸ್ವಲ್ಪ ಬೌಲಿಂಗ್ ಸಹ ಚೆನ್ನಾಗಿದ್ದಿಲ್ಲ, but fine, next match will come with ಏನೋ good batting and all.
Feeling Thaman batted well, so bowling weak, that's why we lost the match.
Karnataka వాళ్ళు బాగా ఆడారు బ్రో. లాస్ట్లో పార్ట్నర్షిప్ బాగా వచ్చింది. బౌలింగ్ ఒకరిద్దరు కొద్దిగా వీక్ అనిపించింది Telugu warriors. అండ్ చేజింగ్లో అఖిల్ కూడా త్వరగానే అవుట్ అయిపోయా. తమన్ బ్యాటింగ్ బాగా ఆడాడు. ఫస్ట్ ఇన్నింగ్స్లో ఆడినట్టు అఖిల్ ఆడి ఉంటే సెకండ్ ఇన్నింగ్స్ కొద్దిగా ఛాన్స్ ఉండి ఉండేది, బట్ చాలా బ్యాక్ పడిపోయా. అరౌండ్ 50 రన్స్ ఆట పడిపోయా.
ಮ್ಯಾಕ್ಸಿಮಮ್ ಆಗಿ ಆಟ ಆಡಿದ್ದಾರೆ ಚೆನ್ನಾಗಿ. ಕರ್ನಾಟಕ ಬುಲ್ಡೋಸರ್ಸ್ ವಿನ್ ಆಗಿದೆ. ಮತ್ತು ಕೃಷ್ಣ ಅವರು ಕೃಷ್ಣನ ಥರನೇ ಆಟ ಆಡಿದ್ದಾರೆ. ಜೈ ಕಿಚ್ಚ ಬಾಸ್, ಜೈ Karnataka bulldozers.
Sudeep sir team ಇಷ್ಟ ಆಯ್ತು. ಹಂಗೇನಿಲ್ಲ, ನಮ್ಮ ಟೀಮ್ ಗೆದ್ರಲ್ವಾ ಖುಷಿ ಆಯ್ತು.
ಯಾರ ಆಟ ಇಷ್ಟ ಆಯ್ತು?
ಎಲ್ಲರದ್ದು ಇಷ್ಟ ಆಯ್ತು.
ಎಲ್ಲ ಚೆನ್ನಾಗಿ ಆಡಿದ್ರಾ?
ನಮ್ಗೆ ಆಬ್ವಿಯಸ್ಲಿ ಕಿಚ್ಚ ಸುದೀಪ್ ಸರ್ ಅವ್ರಿಗೋಸ್ಕರನೇ ಬಂದಿದ್ದು. ತ್ರಿವಿಕ್ರಮ್ ಕ್ರಶ್ ಇದೆ, ಬಂದ್ವಿ, ಅವ್ರದ್ದು ಬ್ಯಾಟಿಂಗ್ ನೋಡೋಕೆ ಸಿಗ್ಲಿಲ್ಲ, ಬಟ್ ಮಸ್ತ್ ಇತ್ತು. ಬ್ಯಾಟಿಂಗು ಬೌಲಿಂಗ್ ಎರಡು ಇಷ್ಟ ಆಯಿತು. ಹಾಂ, ಎರಡು ಇಷ್ಟ ಆಯಿತು.
ಸರ್. ಸಿಕ್ಕಾಪಟ್ಟೆ ಸಖತ್ತಾಗಿತ್ತು ಮತ್ತು ತುಂಬ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು. ಅವ್ರು ಮಾತಾಡಂಗೆ ಇಲ್ಲ, ಕಿಚ್ಚ ಅಂತಂದ್ರೆ ಮಾತಾಡಂಗೆ ಇಲ್ಲ, ಮ್ಯಾಕ್ಸಿಮಮ್ ಮಾಸೆ ಅದು ಯಾವಾಗಲೂ.
ಹೇಗಿತ್ತು ಮ್ಯಾಚ್?
ಸೂಪರ್ ಆಗಿತ್ತು.
ಯಾರು ಇಷ್ಟ ಆದ್ರು?
Sudeep sir. Sudeep sir.
Sudeep sir ನೋಡ್ದಾ? ಕೂಗ್ದಾ ಸುದೀಪ್ ಸರ್ ಅಂತ? ಇಷ್ಟ ಆಯ್ತಾ?
ಒಂದು ವಾಯ್ಸ್ ಕಿರ್ಚಿ ಕಿರ್ಚಿ
ಸೂಪರ್.
ಕಿರ್ಚಿ ಕಿರ್ಚಿ.
ರಿತಪ್ಪ ಹೇಳು.
ಒಂದ್ಸರಿ ಕಿರ್ಚಿ ಹೆಂಗ್ ಕಿರ್ಚ್ದಲ್ಲಿ?
ಕಿರ್ಚು ಹೆಂಗ್ ಕಿರ್ಚೆ ತೋರ್ಸು.
ಕಿರ್ಚಲ್ಲ.
Okay, thank you.
Sudeep ಮಾತ್ರ ಸೂಪರ್, ಗಣೇಶ್ ಬೌಲಿಂಗ್ ಮಾತ್ರ ಸೂಪರ್, ಸಖತ್ತಾಗಿ ಮಾಡಿದ್ರು. ತುಂಬಾ ಇಷ್ಟ ಆಯ್ತು, ತುಂಬಾ ಖುಷಿ ಆಯ್ತು.
ಬೌಲಿಂಗ್ ಇಷ್ಟ ಆಯ್ತಾ?
ಎರಡು ಇಷ್ಟ ಆಯ್ತು, ಟೋಟಲಿ ಸುದೀಪ್ ಇಷ್ಟ ಆಯ್ತು.
ರಾಜು
ಗಣೇಶ್ಗೋಸ್ಕರನೇ ಬಂದಿದ್ದು, ತುಂಬಾ ಖುಷಿ ಆಯ್ತು. Thank you, thank you so much.
ಏನ್ ಮಾತಾಡ್ತೀಯ?
ನನಗೆ ಸುದೀಪ್ ಸರ್ ಅಂದ್ರೆ ಫುಲ್ ಇಷ್ಟ.
ಎಷ್ಟು?
ತುಂಬಾ ಇಷ್ಟ.
ಓಕೆ, ನೋಡ್ದ ಅವ್ರನ್ನ?
ಹಾ.
ಕೂಗ್ದಾ ಅವ್ರಿಗೆ?
ಕೂಗ್ದೆ.
ಏನಂತ?
ಸುದೀಪ್ ಸರ್ ಅಂತ ಕೂಗ್ದೆ.
ಅವ್ರು ಹಾಯ್ ಮಾಡಿದ್ರಾ?
ಇಲ್ಲ, ನಾನು ಮೇಲ್ ಕೂತ್ಕೊಂಡಿದ್ದೆ, ನೋಡಿಲ್ಲ.
ಓಕೆ, ಸೊ ವಿನ್ ಆಗಿದೆ, ಹೆಂಗ ಅನಿಸ್ತು?
ತುಂಬಾ ಖುಷಿ ಆಯ್ತು.
ಮತ್ತು ಇವರು ಅನೂಪ್ ಭಂಡಾರಿ ಅವರು ಸಖತ್ತಾಗಿ ಬೌಲಿಂಗ್ ಮಾಡಿದ್ರು. ಮತ್ತು ಕ್ಯಾಪ್ಟನ್ಶಿಪ್ ಮಾತ್ರ ಸುದೀಪ್ ಅವ್ರದ್ದು ನೆಕ್ಸ್ಟ್ ಲೆವೆಲು. ಸಖತ್ತಾಗಿ ಧೋನಿ ಅವ್ರು ಹೆಂಗೆ ಮಾಡ್ತಾರೆ ಅದೇ ಥರ ಕೂಲಾಗಿ ಸೂಪರಾಗಿ ಮಾಡ್ತಾರೆ. ಮತ್ತು ಇನ್ನು ಫೀಲ್ಡಿಂಗ್ ಎಲ್ಲ ಲಾಸ್ಟಲ್ಲಿ ಒಬ್ಬರು ಅವರು ಸಾಗರ್ ಗೌಡ ಅಂತ ಒಂದು ಬೆಸ್ಟ್ ಫೀಲ್ಡಿಂಗು, ಬೆಸ್ಟ್ ಕ್ಯಾಚ್ ಹಿಡಿದ್ರು. ಸೂಪರ್ ಆಗಿತ್ತು ಸರ್. ಪಕ್ಕ ಫೈನಲ್ಗೆ ಹೋಗ್ತಾರೆ. ಈ ಸಲ ಕಪ್ ಗ್ಯಾರಂಟಿ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಮತ್ತು RCB. ಜೈ RCB, ಈ ಸಲ ಕಪ್ ನಮ್ಮದೇ.
ಜೈ RCB, ಈ ಸಲ ಕಪ್ ನಮ್ದೆ.
ಪುಡಿ ಪುಡಿ.
Karnataka bulldozer ಅವರು ಇವತ್ತು ಚೆನ್ನಾಗಿ ಆಟ ಆಡಿದ್ದಾರೆ. ಮುಂದೆನೂ ಹೀಗೆ ಚೆನ್ನಾಗಿ ಆಟ ಆಡಲಿ ಅಂತ ನಾನು ಬಯಸ್ತೀನಿ. ನಮ್ಮ ಟೀಮ್ ಗೆದ್ದು ಬರ್ಬೇಕಂತ ನಾನು ಆಸೆ ಪಡ್ತೀನಿ.
ಡಾರ್ಲಿಂಗ್ ಕೃಷ್ಣ ಅವರು ಸೂಪರ್ ಆಗಿ ಆಡಿದ್ರು. ಮತ್ತೆ ಲಾಸ್ಟ್ ಗಣೇಶ್ ಅವರು ಚೆನ್ನಾಗಿ ಮಾಡಿದ್ರು. ಕರ್ನಾಟಕ ಬುಲ್ಡೋಜರ್ಸ್ಗೆ.
Akhil Akkineni ಅವ್ರು ಚೆನ್ನಾಗಿ ಆಡಿದರು ಮತ್ತು ಇವರು ರಾಜೀವ್ ಅವರು ಚೆನ್ನಾಗಿ ಆಡಿದರು. ಇವನು ಲಾಸ್ಟಲ್ಲಿ ಕರಣ್ ಇವ್ರದ್ರಲ್ಲ, ಅವರು ಚೆನ್ನಾಗಿ ಹೊಡೆದ್ರು ಬ್ಯಾಟಿಂಗಲ್ಲಿ. ರಾಜೀವ್ ಕರಣ್ ಅಂಡರ್ ಎಸ್ಟಿಮೇಟ್ ಮಾಡಿ ಅವಂಗ ಸಿಂಗಲೇ ಓಡ್ತಿರ್ಲಿಲ್ಲ, ಬಟ್ ಕರಣೇ ಚೆನ್ನಾಗಿ ಆಡಿದರು. ತಮ್ಮ ಅವನು ಕಾಮಿಡಿ ಪ್ಲೇಯರ್, ಅವನು ಒಳ್ಳೆ ಚೆನ್ನಾಗಿ ಆಡಿದ ಅವನು. ಅವ್ರು ಮೇನ್ 3 ಓವರ್ 45 ರನ್ ಅವನೇ ಮೇನ್ ಮ್ಯಾಚ್ ಹ್ಯಾಂಡಲ್ ಮಾಡಿದ್ದ. ಬಟ್ ಅಲ್ಲೇ ಟರ್ನ್ ಆಗಿತ್ತು. ಆಮೇಲೆ ಅವ್ನು ಔಟ್ ಹಾಕುಲೇ ಮ್ಯಾಚೇ ನಮ್ಮ ಕಡೆ ಆಗಿಬಿಡ್ತು. ಮೇನ್ ಟರ್ನ್ ಮಾಡೋ ಕಾರಣನೇ ಇವನು ಚಂದನ್. ಚಂದನ್ ಓವರಲ್ಲಿ ಆಡಿಕಡೆ ಹೋಗ್ಬಿಟ್ಟ, ಅಲ್ಲೇ ಮ್ಯಾಚ್ ಟರ್ನ್ ಆಯ್ತು. ಫೈನಲ್ ಆಗಿ ಕರ್ನಾಟಕ ಬುಲ್ಡೋಸರ್ ಫೈನಲ್ ಹೋಗಬೇಕು. ಹೋದ ಸಲ ಇವರೇ Telugu warriors ಗೆದ್ದಿದ್ರು ಫೈನಲ್. ಇವರು ಇಬ್ಬರು ಬಂದಿದ್ರು, Karnataka ಬುಲ್ಡೋಸರು ಮತ್ತು ಇವರು ತೆಲುಗುದವರು. ಈ ಸಲ ಫೈನಲ್ ಬಂದು ಕರ್ನಾಟಕ ಬುಲ್ಡೋಸರ್ ಗೆಲ್ಲಬೇಕು. ಈ ಸಲ ಕಪ್ ನಮ್ಮದೇ, ಕರ್ನಾಟಕ ಬುಲ್ಡೋಸರ್ ಕಪ್ಪು ನಮ್ಮದೇ.